ಬಂಗಾರದಂತಹ ನನ್ನ ಮಗನನ್ನ ಕೊಂದು ಹಾಕಿದ್ದಾರೆ. ಇದು ಅಬ್ದುಲ್ ರಹಿಮಾನ್ ತಂದೆಯವರ ಕಣ್ಣೀರಿನ ಮಾತು. ಮರಳು ತಗೊಂಡು ಹೋದವನನ್ನ ಕೊಂದು ಹಾಕಿದ್ದಾರೆ. ಮಗನ ಮುಖ ನೋಡಿದ್ರೆ ಯಾರೂ ಕೊಲ್ಲುತ್ತಿರಲಿಲ್ಲ. ನಾನು ಇನ್ನೂ ಬದುಕಿ ಏನ್ ಪ್ರಯೋಜನ ಅಂತ ಹೇಳಿ ತಂದೆ ಮಗನನ್ನ ನೆನೆದು ಕಣ್ಣೀರನ್ನ ಹಾಕಿದ್ದಾರೆ.
ಎರಡು ಆಣ್ ಮಕ್ಕ ಒಯ್ಕಿದಾವ ನನ್ನ ಪೊಯ್ಯಾರಿಕೋ ಪೊಯ್ಕಿದಾವ ಪೊಯ್ಯವ ಪೊಯ್ಕಿದಾವ ಇನ್ನು ಹಾಕಿದ ಕೊತ್ತಿಟ್ಬಿಟ್ಟು ಬಿಟ್ರ. ನನ್ನ ಕಿರಣಕ್ಕೆ ಬಂಗಾರ ಬತ್ತು ಕಿರ ನನ್ನ ಕಿರ ಮಗನ ನಿങ്ങളಾರು ಕೊಲ್ಲಲ್ಲ. ಅದೇ ಮುಖ ನೋಕಿ ಯಾರು ಕೊಲ್ಲಲ್ಲ. ನಾನು ಇನ್ನು ಮಿಂಗಿಟ್ಟು ಇಲ್ಲಿ ಪಲ್ಲ ನಾನು ಮಿಂಗಿ ನಾನು ಪೋಂಡ ಕಿರಕ್ಕೆ ನಾನು ಪೋಂಡ ನಕ್ಕು ನಾನು ನನ್ನ ನೋಕಿ ಎಲ್ಲ ನನ್ನ ನಾನು ಸರಲ್ಲ ಪೆഞ്ഞು ಸರಲ್ಲ ಎತ್ತ ಬಚ್ಚಲಾಗ ನನ್ನ ಕಿರ ನಾನು ನೋಕಲ್ ಗತಿ ಇಲ್ಲ, నాకు ಬೇರೆ ಗತಿ ಇಲ್ಲ. ಅಕ್ಕ ಗಟ್ಟಿ ಬಿಡ ಪಾದಿലുണ്ടാകും. ആദ്യം ഒരു ആസനത്തിക്ക് അകം നാളെ ഇപ്പം എന്താ പാതിരായി.
ಅಬ್ದುಲ್ ರಹಿಮಾನ್ ಹತ್ಯೆಗೆ ಮುಸ್ಲಿಂ ನಾಯಕರು ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ರಾಜೀನಾಮೆಗೆ ಕಾಂಗ್ರೆಸ್ ಮುಸ್ಲಿಂ ಮುಖಂಡರು ನಿರ್ಧರಿಸಿದ್ದಾರೆ. ನಾಳೆ ಸಾಮೂಹಿಕ ರಾಜೀನಾಮೆಗೆ ಮುಖಂಡರ ನಿರ್ಧಾರ. ಜಿಲ್ಲಾ ಅಲ್ಪಸಂಖ್ಯಾತ ಘಟಕ ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆ ನಾಳೆ ಮಧ್ಯಾಹ್ನ ಈ ಸಭೆ ನಡೆಯಲಿದೆ. ಮಂಗಳೂರಿನ ಶಾದಿ ಮಹಲ್ ಹಾಲ್ನಲ್ಲಿ ಸಭೆ. ಸಾಮಾಜಿಕ ಜಾಲತಾಣದಲ್ಲಿ ರಾಜೀನಾಮೆಯ ಆಡಿಯೋ ಇದೀಗ ವೈರಲ್ ಆಗಿದೆ. ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿ ರಾಜೀನಾಮೆಯನ್ನ ಕೊಡುವ ಸಾಧ್ಯತೆ ಇದೆ.
ಕಾಂಗ್ರೆಸ್ ಪಾರ್ಟಿಗಳಿಗೆ ಪಕ್ಷ ಬೇರೆ ನೀವು ಬರ್ತು ಬರು, ನೀವು ಬೇರೆ ಪಾರ್ಟಿಗೆ ಸೇರು ನಂಗೆ ಚೆಲ್ಲಿಲ್ಲ. ನೀವು ಬರ್ತು ಬಂದಷ್ಟು ನಿಕ್ಕರು ನಂಗೆ ನಂಗೆ ನಂಬರ್ತ ನಿಂಗೆ ತೀರ್ಥ ದರ್ಶನ ಪಾಠ ನಿಂಗೆ ಬೇಕು. 2% ಒಂದು ಕುರುಬ ಮಾರ ಪಲ್ಕ ಬರ್ಯಾರ ಬಾಬಾ ನಂಗೆ ಇಂದ 22% ಇಲ್ಲ. ನಂಗೆ ಎಂತ ಪಲ್ಕ ತೀರ್ಲ ನಂಗೆ ಎಂದು ನಿಂಗೆ ಎಂದು ಬೇಡ ಹೇಳು. ಹಂಗಂತ ರಾಜಕೀಯ ಬೇಡ ಪಲ್ಚಿ ಬಾಯಂಜಿ ಬರು ನಿಂಗೆ ನಾಯಕ ನಂಗೆ ಹಾಕ್ರ ಎಲ್ಲ ನಾಯಕ ಮಾರ ಚೆಲ್ಲರು ನೀವು.
ಇದು ನೀವು ಚೆಂದ ಕರೆಕ್ಟ್. ನಂಗೆ ಅದೇ ಪೊಸಿಷನ್ ನಂಗಲ ಸಮುದಾಯத்துக்கு ನಂಗೆ ಉಳ್ಳದು ಫಸ್ಟ್ ಉಳ್ಳ ನಂಗೆ ನಂಗೆ ಸಮುದಾಯத்தை ಬಿಟ್ಟು ನಂಗೆ ಏದು ಇಲ್ಲ.
ಅಜರ್ ನಿಂಗಳ ಪಲಕ ಅದು 100% ನಿಂಗಳ ಪಲಕ ನಾವು ಅಲ್ಲ ಚೆಲ್ಲಿಲ್ಲ.
ಏದು ಕೊಂಡೆ ಏದು ಕೊಂಡೆ ಗೌರ್ಮೆಂಟ್ ಸಮುದಾಯத்தை ಬಿಟ್ಟು ನಂಗೆ ಏದು ಇಲ್ಲ.
ಈ ಪಲಕ ಉಂಡಲ್ಲಿ ಎಲ್ಲ ಈ
ಎಲ್ಲ ಪಾರ್ಟಿ ಗೀಟಿ ಎಲ್ಲ ಪಿನ್ನೆ ಫಸ್ಟ್ ನಾ ಮುಜಾಂಡು ನಾನು ಹಂಗ ಬಂದಪ್ಪ ನಾನು ಸ್ಟ್ರಾಂಗ್ ಐಟೆ ಬಲ್ಕರ್ದೆ ಅಂದ್ರು ಫಸ್ಟ್ ನಂಗೆ ನಂಗಲ ಸಮುದಾಯ ನೀ ಈ ಓಟು ಹೆಂಗನ പോയിട്ട് ಕೇൾಕಡ ನಾಳೆ ಹೆಂಗನ ಪ್ರಾಬ್ಲಮ್ ಆಗ್ಬಿಟ್ಟು ನಾಳೆ ನಂಗಲ ಲೀಡರ್ ಮಾರು ಓಟು പോയിട്ട് ಕೇಳ್ಕೊಂಬತ್ತು ಅಡಿச்சு ಕಟ್ಟುವಾರೆ ಅಂದ್ರೆ ಇದೇ ವರೆ ಚಂದ್ರ ನಾಳೆ ಇಂಡು ನಾ ಚೆಲ್ಲು ಹತ್ತಿರಮೆ ನಂಗೆ ನಂಗಲ ಸಮುದಾಯ ಬಿಟ್ಟು ಪಕ್ಷ ಏದು ಇಲ್ಲ.
ಈಗ ಇನ್ನೊಂದು ಕಟ್ಟಾರ ಆಡ್ತಿತ್ತು ಅಡಿ ಮೂಲೆ ಜಿನ್ನಗೆ ಉಳ್ಳು
ಇದಕ್ಕೆ ಎಂದ್ರೆ ನಾನು ನಿಗಳೊಟ್ಟುಕೊಲ್ಲ.
ಅಲ್ಲ ಅದೇ ಅಜರ್ ನಂಗ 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 ನಂಗ.
ಇದಕ್ಕೆ ಎಂದ್ರೆ ಬೇರೆ ವೈರಲ್ ಆಯ್ತು.
ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ರಾಜೀನಾಮೆ ಆಡಿಯೋ ವೈರಲ್ ಆಗಿದೆ. ಹಾಗಿದ್ರೆ ಆಡಿಯೋದಲ್ಲಿ ಏನ್ ಮಾತನಾಡಲಾಗಿದೆ ನೋಡಿ.
ಅಸಲಾಮ್ ಅಲೈಕುಮ್.
ನಾಳೆ ಬೋಳಾರ ಶಾದಿ ಮಾಲ್ನಲ್ಲಿ 2:30 ಗಂಟೆಗೆ ಸಾಮೂಹಿಕ ರಾಜೀನಾಮೆ ಪ್ರಕಟಿಸುವ ನಿಟ್ಟಿನಲ್ಲಿ ಸಭೆ.
ಹಾ ಸಭೆ ಇನ್ಶಾ ಅಲ್ಲಾ.
ಹೇಳಿ ಹೇಳಿ, ನಾನು ಮೀಟಿಂಗ್ ಅಲ್ಲಿ ಇದ್ದೇನೆ.
ಹಾ
ನಾವು ನಾಳೆ ಬೋಳಾರದ ಶಾದಿ ಮಾಲ್ನಲ್ಲಿ 2:30 ಗಂಟೆಗೆ ಮೀಟಿಂಗ್ ಇದೆ.
ಓಕೆ.
ರಾಜೀನಾಮೆ ನೀಡುವ ಇದು ಅದನ್ನು ಪ್ರಕಟಿಸೋದಷ್ಟೇ ನಾಳೆ.
ಓಕೆ.
ಇವತ್ತೆಲ್ಲ ಮೀಟಿಂಗ್ ಆಗಿ ಡಿಸೈಡ್ ಮಾಡಿದ್ದೇವೆ.
ಓಕೆ.
ಈಗ ಅದು ಅದರ ಟೈಪ್ ಆಗ್ತಾ ಇದೆ.
ಓಕೆ.
ಯಾರೆಲ್ಲ ಆಸಕ್ತರು ಎಲ್ಲರೂ ಬರ್ಬೋದು, ಆಯ್ತಾ?
Okay okay okay.
Okay okay.
ಅಸಲಾಮ್ ಅಲೈಕುಮ್.